ಕನ್ನಡ ಎನ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯೊಡು ತೆಕ್ಕನೆ ಮನೆ ಮೈಮೆರವುದು ಎಂಬ ರಾಷ್ಟ್ರಕವಿ ಕುವೆಂಪುರವರ ವಾಣಿಯನ್ನು ಸ್ಮರಿಸುತ್ತಾ ಕನ್ನಡದ ಅಭಿಮಾನವನ್ನು ಬೆಳೆಸಿಕೊಳ್ಳೋಣ ಎನ್ನುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಈಗ ಪ್ರಾರ್ಥನೆಯನ್ನು ಹಾಡಲಿದ್ದಾರೆ ನಮ್ಮ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು.
ನೀ ಬಂದು ಕೃಪೆ ಮಾಡು ಗೌರಿ ಕುಮಾರ ದೇವಾ ಗಣನಾಯಕ, ಗಿರಿವಾಸ ಭಕ್ತರ ಮನೀಶ, ಬೆಳ್ಳಿಯ ಗಿರಿವಾಸ ಭಕ್ತರ ಮನೀಶ.
10ನೇ ತರಗತಿ ಬಿ ವರ್ಗದಲ್ಲಿ ಓದುತ್ತಿದ್ದೇನೆ. ಇಂದು ನವೆಂಬರ್ 1 ನಮ್ಮೆಲ್ಲರಿಗೂ ಒಂದು ವಿಶೇಷವಾದ ದಿನ. ಈ ದಿನದಂದು ಕರ್ನಾಟಕ ಎಂಬ ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಈ ಕವನದಿಂದ ಕಾರ್ಯಕ್ರಮ ಪ್ರಾರಂಭಿಸೋಣ. ಮೊದಲಾಗಿ ನಾನು ಶಾಲೆಯ ವತಿಯಿಂದ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ವಸಂತ್ ಭಟ್ ಇವರಿಗೆ ಗೌರವಪೂರ್ವಕ ಸ್ವಾಗತ ಕೋರುತ್ತೇನೆ. ಉಪ ಪ್ರಾಂಶುಪಾಲರಾದ ವಸುಧಾ ಹೆಗಡೆ ಇವರಿಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಆಸೀನರಾಗಿರುವ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಹಾಗೂ ನನ್ನೆಲ್ಲ ಸ್ನೇಹಿತರಿಗೂ ಆತ್ಮೀಯ ಸ್ವಾಗತ ಕೋರುತ್ತೇನೆ. ನಾವು ಇಂದು ಆಚರಿಸುತ್ತಿರುವ ಈ ದಿನವು
ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕಾಗಿರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕಾಗಿರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಹೊಮ್ಮಿರಲು ಪ್ರೀತಿ ಎಲ್ಲಿಹುದು ಭೀತಿ, ನಾಡೊಲವೇ ನೀತಿ ಸಿರಿ ನೆನಪ ಮನೆ ಮನೆಗಳಲ್ಲಿ, ಮನೆ ಮನೆಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಕೋಲಾರ ಜಿಲ್ಲೆಯ ಹೊಂಗನಹಳ್ಳಿಯಲ್ಲಿ ಜನಿಸಿದ್ದೇನೆ. ನನ್ನ ಸಮಗ್ರ ಸಾಹಿತ್ಯಕ್ಕೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ವಿನಾಯಕ ಕೃಷ್ಣ ವಿಕ್ರ ಗೋಕಾಕ್. ನಾನು 1909
ಎಂತ ಆಗೋಯ್ತು ಮಾರ್ರೆ. ನಾವು ಹೊಡಿಬೇಕಾದ್ರೆ ಕರೆಕ್ಟ್ ಆಯ್ತಲ್ಲ ಮತ್ತೆ.
ಅಕ್ಟೋಬರ್ 9.
ಇದು ಹಂಗೆ ಆಗ್ತೈತಿ, ಇಲ್ಲಿ ನೋಡು. ಲೈಟ್ ತೆಗೆದು ಹಂಗೆ ಆಗ್ತೈತಿ. ಲಜ್ಜೆ ಬಿಟ್ಟಾಳೆ ಬರ್ತೋಗದೆ ಎಲ್ಲವ ಯಾವಾಗ ಹುಟ್ಟಿದ್ದೆ ಬರ್ತದೆ.
ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದ್ದೇನೆ. ನಾನು
ಸ್ವಲ್ಪ ಮುಂದೆ ಕಡೆ ಬಾರೆ.
ಭರತ ಸಿಂಧೂರಶ್ಮಿ ಕೃತಿಗೆ 1991
ಅವರಿಗೆಲ್ಲ ಮರ್ತೋಗೈತಲೆ.
ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಧನ್ಯವಾದಗಳು.
ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಡಿಸೆಂಬರ್ 12, 1932ರಲ್ಲಿ ಜನಿಸಿದೆನು. ನನಗೆ ಸಮಗ್ರ ಸಾಹಿತ್ಯಕ್ಕೆ 1994ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ.
ಗಿರೀಶ್ ರಘುನಾಥ್ ಕಾರ್ನಾಡ್. ನಾನು 1938 ಮೇ 19ರಂದು ಮಹಾರಾಷ್ಟ್ರದ ಮಾಥೇರಾನ್ ಜಿಲ್ಲೆಯಲ್ಲಿ ಜನಿಸಿದ್ದೇನೆ. ನನ್ನ ಸಮಗ್ರ ನಾಟಕ ಸಾಹಿತ್ಯ ಸೇವೆಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ.
2 1937ರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗ್ರಾಮದಲ್ಲಿ ಜನಿಸಿದ್ದೇನೆ. ನನ್ನ ಸಮಗ್ರ ಸಾಹಿತ್ಯಕ್ಕೆ 2010ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಧನ್ಯವಾದಗಳು.
69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ.
ಎರಡು ಕಾರ್ಯಕ್ರಮಗಳು ಈಗ ನಡೆದವು. ಒಂದು ಚುಟುಕು, ಇನ್ನೊಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಒಂದು ವೇಷವನ್ನು ಮಾಡಿ ಮಕ್ಕಳು
6 ವರ್ಷ ಇದ್ದಾಗ.
ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಹಾಗೆ ಶಿಕ್ಷಕರು ಚುಟುಕನ್ನು ಓದಿ ಕರ್ನಾಟಕದ ಸಮಗ್ರ ಇತಿಹಾಸವನ್ನು ತಮ್ಮ ಎದುರಿಗೆ ತೆರೆದಿಟ್ಟರು. ಕನ್ನಡ ಭಾಷೆ ಬಹಳ ಮಾತಾಡೋದಿಲ್ಲ, ಸ್ವಲ್ಪ ನೀವು ಮಾತು ಕಮ್ಮಿ ಮಾಡಿದ್ರೆ ಬೇಗ ಮುಗಿಸ್ತೇನೆ. ಮುಂದೆ ಭಗವದ್ಗೀತಾ ಕಾಂಪಿಟೇಷನ್ಸ್ ಎಲ್ಲ ಇದೆ, ಹೆಚ್ಚಿಲ್ಲ, ಒಂದು 3 ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ. ನೀವು ಕೇಳೋದಾದ್ರೆ, ಇಲ್ಲಿದ್ರೆ ಈಗ ಇಷ್ಟಕ್ಕೆ ಮುಗಿಸಿ ಹೋಗಿ ಕೂತ್ಕೊಳ್ತೇನೆ. ನಮ್ಮ ಹೃದಯದ ಸಂವೇದನೆಗಳನ್ನ ಇನ್ನೊಬ್ಬರಿಗೆ ನಾವು ತಿಳಿಸ್ಬೇಕು ಅಂತ ಹೇಳಿದ್ರೆ, ನಮ್ಮ ಹೃದಯದ ಸಂವೇದನೆಗಳನ್ನ ಇನ್ನೊಬ್ಬರಿಗೆ ನಾವು ತಿಳಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಭಾಷೆ ಬೇಕು. ಈಗ ಪ್ರಾಣಿಗಳಿಗೆ ಯಾವುದೇ ಭಾಷೆಗಳಿಲ್ಲ, ಪಕ್ಷಿಗಳಿಗೆ ಯಾವುದೇ ಭಾಷೆಗಳಿಲ್ಲ. ಅವು
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮ್ಮ ಇಂದಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಯುತ ವಸಂತ್ ಭಟ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೆ ನಮ್ಮ ನಿಮ್ಮೆಲ್ಲರ ಉಪ ಪ್ರಾಂಶುಪಾಲರಾದ ಶ್ರೀಮತಿ ವಸುಧಾ ಹೆಗಡೆಯವರಿಗೆ ಪ್ರೀತಿಪೂರ್ವಕ ಕೃತಜ್ಞತೆಗಳು. ಹಾಗೆ ನಮ್ಮ ಶಾಲೆಯ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ, ಸಹೋದರ ಸಹೋದರಿಯರಿಗೂ ಅನಂತ ಅನಂತ ಧನ್ಯವಾದಗಳು. ನಾವೆಲ್ಲರೂ ಕನ್ನಡಿಗರು, ಎಲ್ಲರೊಳಗೊಂದು ಕನ್ನಡ, ಎಲ್ಲರ ಹೃದಯದಲ್ಲಿ ಕನ್ನಡ. ಈ ಆತ್ಮಭಾವದಿಂದ ನಾವೆಲ್ಲರೂ ಕನ್ನಡ ತಾಯಿಗೆ ಪ್ರಣಾಮ ಮಾಡೋಣ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.